ಈ ವಿಡಿಯೋದಲ್ಲಿ ನಾನು ಐದನೇ ತರಗತಿ ಗಣಿತ ಅಧ್ಯಾಯ ಆರು ಕೋನಗಳು ಅಭ್ಯಾಸ ಆರು ಪಾಯಿಂಟ್ ಒಂದನ್ನ ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನ ನೋಡಿ. ಈ ಚಾನೆಲ್ ಅನ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕೋನದ ವ್ಯಾಖ್ಯಾನ. ಎರಡು ಕೋನಗಳು ಒಂದೇ ಬಿಂದುವಿನಲ್ಲಿ ಭೇಟಿಯಾದಾಗ ಅಥವಾ ಕೂಡಿದಾಗ ಕೋನ ಉಂಟಾಗುತ್ತದೆ. ಬಾಹುಗಳು ಅಂತೀವಲ್ಲ, ಅದು ಈ ರೀತಿ ಕೂಡಿದಾಗ ಕೋನ ಉಂಟಾಗುತ್ತದೆ. ಆ ಎರಡೂ ಕಿರಣಗಳನ್ನ ಕೋನದ ಭುಜಗಳು ಅಥವಾ ಬಾಹುಗಳು ಎಂದು ಕರೆಯಲಾಗುತ್ತದೆ. ಅವು ಸೇರುವ ಬಿಂದುವನ್ನ ಶೃಂಗ ಎಂದು ಕರೆಯಲಾಗುತ್ತದೆ. ಈ ಬಿಂದು ಇದಕ್ಕ ಶೃಂಗ ಅಂತ ಕರೀತಾರೆ, ಶೃಂಗ. ಉದಾಹರಣೆ, ಎರಡು ಕಿರಣಗಳು O A ಮತ್ತು O B ಬಿಂದು, this is O A, ಇದಕ್ಕ O B ಅಂತಂದ್ರ O ನಲ್ಲಿ ಸೇರಿದರೆ ಕೋನ, ಇದಕ್ ಇದು ಕೋನದ ಸಿಂಬಲ್, ಕೋನ A O B A O B ಎಂದು ಸೂಚಿಸಲಾಗುತ್ತದೆ. ನೆಕ್ಸ್ಟ್ ನೋಡ್ರಿ, ಕೋನಗಳ ಪ್ರತಿನಿಧಿಸುವ ವಿಧಾನಗಳು. ಕೋನಗಳನ್ನ ಯಾವ ರೀತಿ ಪ್ರತಿನಿಧಿಸ್ತೀವಿ ಅಂತ ನೋಡ್ರಿ. ಮೂರು ಅಕ್ಷರಗಳಿಂದ ಈ ರೀತಿ ಆಂಗಲ್ ಎ ಬಿ ಸಿ ಅಥವಾ ಕೋನ ಎ ಬಿ ಸಿ ಅಂತ ಗುರುತಿಸ್ತೀವಿ. ಇದಕ್ಕ ಶಿರೋಬಿಂದು ಅಥವಾ ಶೃಂಗ ಅಂತ ಕರೀತಾರ. ಶೃಂಗ, ಇಲ್ಲಿ ಶೃಂಗ ಬಿಂದು ಯಾವುದು? ಬಿ. ಮಧ್ಯದ ಅಕ್ಷರವು ಯಾವಾಗಲೂ ಶೃಂಗವನ್ನ ತೋರಿಸುತ್ತದೆ. ಹೌದು. ಮತ್ತ ಒಂದು ಅಕ್ಷರದಿಂದಾನು ಕೋನವನ್ನ ಗುರುತಿಸ್ತಾರ. ಒಂದು ಬಿಂದುವಿನಲ್ಲಿ ಒಂದೇ ಕೋನ ಇದ್ದರೆ ಅದನ್ನ ಕೋನ ಎ ಎಂದು ಮಾತ್ರ ಬರೆಯಬಹುದು. ಈ ರೀತಿ ಇದ್ದಾಗ ಇಲ್ಲಿ ಒಂದೇ ಕೋನ ಐತಿ, ಅವಾಗ ಕೋನ ಎ ಅಂತ ಮಾತ್ರ ಬರಿಬಹುದು. ಇದಕ್ಕೆ ಎ ಅಂತ ಕೊಟ್ಟಿದ್ರ, ಅದು ಓ ಅಂತ ಕೊಟ್ಟಿದ್ರ, ಈ ರೀತಿ.
ನೆಕ್ಸ್ಟ್, ಸಂಖ್ಯೆಯಿಂದ ಗುರುತಿಸುವುದು. ಕೆಲವು ಸಂದರ್ಭಗಳಲ್ಲಿ ಕೋನಗಳನ್ನ ಕೋನ ಒಂದು, ಕೋನ ಎರಡು, ಕೋನ ಮೂರು ಇತ್ಯಾದಿಯಾಗಿ ಸಂಖ್ಯೆಗಳ ಮೂಲಕ ಸೂಚಿಸಲಾಗುತ್ತದೆ. ಯಾವ ಸಂದರ್ಭ ಅಂತ ನೋಡ್ರಿ, ಈ ಈ ರೀತಿ ಕೋನ ಇತ್ತು ಅಂತ ಇಟ್ಕೋರಿ. ಒಂದು, ಎರಡು, ಮೂರು, ಒಂದು, ಎರಡು, ಮೂರು ಈ ರೀತಿ ಸಂಖ್ಯೆ ಕೊಟ್ಟಿದ್ರ, ಇಲ್ಲಿ ಒಳಗೆ ಕೊಟ್ಟಿದ್ರ ಈ ರೀತಿ ಕೋನ ಒಂದು, ಕೋನ ಎರಡು, ಕೋನ ಮೂರು ಇತ್ಯಾದಿಯಾಗಿ ಸಂಖ್ಯೆಗಳ ಮೂಲಕ ಸೂಚಿಸಲಾಗುತ್ತದೆ. ಇನ್ನ ಅಳತೆಯಿಂದಾನು ಗುರುತಿಸ್ತಾರ. ಯಾವ ರೀತಿ ಅಂದ್ರ ಕೋನಗಳನ್ನ ಡಿಗ್ರಿಗಳಲ್ಲಿ, ಇದು ಡಿಗ್ರಿ ಸಿಂಬಲ್ ಅಳೆಯಲಾಗುತ್ತದೆ. ಲಂಬ ಕೋನ ಅಂದ್ರ ತೊಂಬತ್ತು ಡಿಗ್ರಿ, ಸರಳ ಕೋನ ಅಂದ್ರ ಒಂದೂರ ಎಂಬತ್ತು ಡಿಗ್ರಿ, ಪೂರ್ಣ ಕೋನ ಅಂದ್ರ ಮೂರ್ನೂರ ಅರವತ್ತು ಡಿಗ್ರಿ ಈ ರೀತಿಯಾಗಿನ ಗುರುತಿಸ್ತಾರ. ಇನ್ನ ನಿತ್ಯ ದಿನನಿತ್ಯದ ಕೆಲವು ಚಟುವಟಿಕೆಗಳನ್ನ ಗಮನಿಸೋಣ. ಅಂದ್ರೆ ಪಥಸಂಚಲನದಲ್ಲಿ ನಿಂತಿರುವ ನೀವು ಅಧ್ಯಾಪಕರ ಸೂಚನೆಗೆ ಸರಿಯಾಗಿ ಬಲಕ್ಕೆ, ಎಡಕ್ಕೆ, ದೈನೆ ಮೂಡ್, ಪೀಚೆ ಮೂಡ್, ಆಗೆ ಮೂಡ್, ಬಾಹೆ ಮೂಡ್ ಈ ತರ ಹೇಳ್ತಾರಲ್ಲ, ಆವಾಗ ಹೊಳ್ತಿರಲ್ಲ ಅದು. ಹೀಗೆ ನೀವು ತಿರುಗುವಾಗ ಎಷ್ಟು ತಿರುಗುತ್ತೀರಿ ಎಂದು ಹೇಗೆ ಹೇಳಬಹುದು? ಅಂದ್ರ ಈ ರೀತಿ ನಿಂತಿದ್ರ ಪೂರ್ತಿ ಇಲ್ಲಿ ನಿಂತ್ಕೊಂಡಿದ್ರ ಎಷ್ಟೆಷ್ಟು ತಿರುಗ್ತೀರಿ ಅನ್ನೋದು. ನೀರಿನ ನಲ್ಲಿಯಲ್ಲಿ ಎಷ್ಟು ತಿರುಗಿದರೆ ನೀರು ಬರುತ್ತದೆ? ಈಗ ನೋಡ್ರಿ ಹಿಂಗೈತಿ ಇದು. ಈ ಪೊಸಿಷನ್ ಬರ್ಬೇಕಂದ್ರ ನಲವತ್ತೈದು ಡಿಗ್ರಿ ತಿರುಗಿದಾಗ ನೀರು ಬರುತ್ತಾ? ನಲವತ್ತೈದು, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ತಿರುಗಿದಾಗ ನೀರು ಬರುತ್ತಾ? ನಲವತ್ತೈದು ಅಂದ್ರೆ ಇಲ್ಲಿಗೆ ಆಗತ್ತಾ, ತೊಂಬತ್ತ ಅಂದ್ರ ಈ ಕಡೆ. ನೆಕ್ಸ್ಟ್ ಹಿಂಗ್ ಸೀದಾ ಬಂತಂದ್ರ ನೂರ ಎಂಬತ್ತು ಈ ತರ. ಇನ್ನ ಕೋನಗಳು ಗಡಿಯಾರದಲ್ಲಿ ಯಾವ ರೀತಿ ನೋಡ್ತೀವಿ ಅಂತ. ಗಡಿಯಾರದಲ್ಲಿರುವ ನಿಮಿಷದ ಮುಳ್ಳು ಹತ್ತು ನಿಮಿಷಗಳಲ್ಲಿ ಚಿತ್ರದಲ್ಲಿ ತೋರಿದಷ್ಟು ತಿರುಗುತ್ತದೆ. ಇಲ್ಲಿ ಮುಳ್ಳು ತಿರುಗಿದ ಪ್ರಮಾಣವನ್ನ ಒಂದು ಕೋನದ ಮೂಲಕ ತೋರಿಸಬಹುದು. ಈ ಕೋನಕ್ಕೆ ಎರಡು ಬಾಹುಗಳು ಹಾಗೂ ಒಂದು ಸಾಮಾನ್ಯ ಬಿಂದುವಿದೆ. ಇಲ್ಲ ಐತ್ ನೋಡ್ರಿ, ಎರಡು ಬಾಹುಗಳು, ಒಂದು ಸಾಮಾನ್ಯ, ಅದು tick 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 ಓಡ್ತಿರ್ತಲ್ಲ ಅದು. ನಿಮಿಷ ನಿಮಿಷದ ಮುಳ್ಳು ಇದು, ಆ ಸೆಕೆಂಡ್ ಮುಳ್ಳು.
ಕೋನಗಳನ್ನ ಹೊಂದಿರುವ ಅನೇಕ ರೇಖಾಕೃತಿಗಳನ್ನ ನಾವು ನೋಡಿದ್ದೇವೆ. ಹೌದು, ಇದು ಟೈಮ್ ಮುಳ್ಳು, ಇದು ನಿಮಿಷದ ಮುಳ್ಳು. ಇನ್ನು ಅನೇಕ ರೇಖಾಕೃತಿಗಳನ್ನು ನೋಡಿವಿ, ಅವು ಯಾವ್ಯಾವು ಅನ್ನೋದನ್ನ ಪಟ್ಟಿ ಮಾಡ್ರಿ. ನೆಕ್ಸ್ಟ್, ಕೋನವನ್ನ ಪ್ರತಿನಿಧಿಸುವುದು. ಇಲ್ಲಿ O A ಮತ್ತು O B ಗಳು ಎರಡು ಕಿರಣಗಳು. ಇಲ್ಲಿ ನೋಡ್ರಿ, O A O B ಎರಡು ಕಿರಣಗಳು. ನೀವು ಕಿರಣ, ರೇಖೆ, ರೇಖಾಖಂಡ ಇದ್ರ ಬಗ್ಗೆ ಎಲ್ಲ ಆರನೇ ತರಗತಿ ಒಳಗೆ ಗೊತ್ತಿರಿ. ಈಗ ಜಸ್ಟ್ ಕಿರಣ ಅಂತಂದ್ರ ಇದು ಅಂತ ಗೊತ್ತಿರಲಿ. ಬಿಂದು O ಅನ್ನ ಕೋನದ ಶೃಂಗ ಎನ್ನುತ್ತೇವೆ. ಈಗಾಗಲೇ ಹೇಳಿನ್ ನಾನು. ಈ ಕೋನವನ್ನ ಈ ಈ ಸಿಂಬಲ್ದಿಂದ ಗುರುತಿಸ್ತಾರ ಅಥವಾ ಈ ಹಿಂಗ ಕ್ಯಾಪ್ ಹಾಕುದು ಸಂಕೇತದಿಂದ ಸೂಚಿಸುತ್ತೇವೆ. ಕೋನಗಳನ್ನ ಪ್ರತಿನಿಧಿ ಪ್ರತಿನಿಧಿಸಲು ಆಂಗ್ಲ ಭಾಷೆಯ ದೊಡ್ಡ ಅಕ್ಷರಗಳನ್ನ ಬಳಸುತ್ತೇವೆ. ಇಲ್ಲ ಒಂದು ಎರಡು ಮೂರನ್ನು ಬಳಸ್ತೀವಿ, ಆಂಗ್ಲ ಭಾಷೆಯ ದೊಡ್ಡ ಅಕ್ಷರಗಳನ್ನು ಬಳಸ್ತೀವಿ. ಚಿತ್ರದಲ್ಲಿರುವ A B A O B ಕೋನವನ್ನ ಆಂಗಲ್ A O B ಅಥವಾ ಕೋನ O ಕೋನ A O B ಅಥವಾ B O A ಎಂದು ಸೂಚಿಸಬಹುದು. ಮಧ್ಯದಲ್ಲಿರುವ ಅಕ್ಷರವು ಕೋನದ ಶೃಂಗವನ್ನ ಸೂಚಿಸುತ್ತದೆ. ಇದು ನಿಮಗೆ ಇದು ತಿಳಿದಿರಲಿ. ಕೋನಗಳನ್ನ ಆಂಗ್ಲ ಭಾಷೆಯಲ್ಲಿ ಆಂಗಲ್ ಎಂದು ಕರೆಯುತ್ತೇವೆ. ಆಂಗಲ್ ಎಂಬ ಪದವು ಗ್ರೀಕ್ ಭಾಷೆಯ ಎಂಗಿಲೋಸ್ ಪದದಿಂದ ಬಂದಿದೆ. ಎಂಗಿಲೋಸ್ ಎಂದರೆ ವಕ್ರವಾದುದು, ವಾಲಿದ್ದು, ನೇರವಲ್ಲದ್ದು ಎಂದರ್ಥ. ಕಾಲು ಮತ್ತು ಪಾದ ಸೇರುವ ಭಾಗಕ್ಕೆ ಆಂಕಲ್ ಎಂದು ಹೆಸರು. ಇಲ್ಲಿ ನೋಡ್ರಿ, ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ ವೈ ಜೆಡ್ ಒಂದು ಕೋನ. ಇದನ್ನ ಕೋನ ಎಕ್ಸ್ ವೈ ಜೆಡ್ ಅಥವಾ ಜೆಡ್ ವೈ ಎಕ್ಸ್ ಎಂದು ಕರೆಯಬಹುದು. ಕೊಟ್ಟಿರುವ ಚಿತ್ರದಲ್ಲಿ ಸೂಚಿಸಿರುವ ಕೋನಗಳು P S Q, Q S R ಹಾಗೂ ಪಿ ಎಸ್ ಆರ್ ಇವು ಕೋನಗಳು. ಅಂದ್ರೆ ಮೂರು ತರದ ಕೋನಗಳನ್ನ ತೋರಿಸ್ಯಾರ. ಇಲ್ಲೊಂದು, ಎರಡು, ಮೂರು ಈ ರೀತಿ. ಅಭ್ಯಾಸವನ್ನು ನೋಡೋಣ್ರಿ. ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಕೋನಗಳು ಉಂಟಾಗುವ ಸಂದರ್ಭಗಳನ್ನ ಗುರುತಿಸಿ ಪಟ್ಟಿ ಮಾಡು. ಒಂದೆರಡನ್ನ ನಾನು ತೋರಿಸ್ತೀನಿ. ಕಿಟಕಿ, ಕಿಟಕಿಯಲ್ಲಿ ಕೋನಗಳನ್ನ ನೋಡ್ತೀವಿ. ಕಿಟಕಿ, ಬಾಗಿಲುಗಳಲ್ಲಿ ಸಾಮಾನ್ಯವಾಗಿ ನೋಡುವಂಥದ್ದು ಬಾಗಿಲು, ಮತ್ತ ಗೋಡೆ, ಗೋಡೆಗಳಲ್ಲಿ ಕೋನವನ್ನ ಕಾಣ್ತೀವಿ. ಇನ್ನು ಅನೇಕ ಸಂದರ್ಭಗಳಲ್ಲಿ ಕಾಣ್ತೀವಿ. ಇವು ಒಂದೆರಡು ಉದಾಹರಣೆಗಳು. ನೆಕ್ಸ್ಟ್ ಎರಡನೇ ನೋಡ್ರಿ, ಚಿತ್ರದಲ್ಲಿರುವ ಆಸನಗಳಲ್ಲಿ ಉಂಟಾದ ಕೋನಗಳನ್ನ ಗುರುತಿಸಿ ನಿಮ್ಮ ಸಹಾಯಕ್ಕಾಗಿ ಕೆಲವನ್ನ ಗುರುತಿಸಲಾಗಿದೆ. ಇಲ್ಲಿ ನೋಡ್ರಿ, ತ್ರಿಕೋನಾಸನ, ತ್ರಿಕೋನಾಸನ ಇಲ್ಲೇ ಕೋನ ಉಂಟಾಗೈತಿ. ನೆಕ್ಸ್ಟ್ ಇಲ್ಲೇ ಕೋನ ಉಂಟಾಗೈತಿ ನೋಡ್ರಿ, ಇಲ್ಲಿ ಕೋನ ಉಂಟಾಗೈತಿ, ಇಲ್ಲೇ ಕೋನ ಉಂಟಾಗೈತಿ, ಇಲ್ಲೇ ಸರಳ ಕೋನ ಉಂಟಾಗೈತಿ. ಅವನ್ ಗುರುತಿಸ್ರಿ ಅಂತ ಹೇಳ್ಯಾರ, ಯಾವ್ಯಾವ ಕೋನ ಅಂತ ಹೇಳಿಲ್ಲ. ಉಪನಿಷ್ಠ ಕೋನಾಸನ ಇಲ್ಲಿ ನೋಡ್ರಿ, ಇಲ್ಲೇ ಈ ಬಾಡಿಗೆ ಮತ್ತ ಕೈಗೆ ಕೋನ ಉಂಟಾಗೈತಿ. ಇಲ್ಲಿ ನೋಡ್ರಿ, ಬೆನ್ನಿಗೆ ಮತ್ತು ಕೈಗೆ ಕೋನ ಉಂಟಾಗೈತಿ. ಈ ರೀತಿ ಗುರುತಿಸ್ರಿ. ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ, ಪವನನು ತನ್ನಲ್ಲಿರುವ ಕಡ್ಡಿಗಳನ್ನ ಚಿತ್ರದಲ್ಲಿರುವಂತೆ ಜೋಡಿಸಿದ್ದಾನೆ. ಇಲ್ಲಿ ಉಂಟಾದ ಕೋನಗಳನ್ನ ಗೆರೆ ಹಾಕಿ ಗುರುತಿಸಿ. ಇಲ್ಲಿ ನೋಡ್ರಿ, ಇಲ್ಲೊಂದ್ ಕೋನ ಉಂಟಾಗೈತಿ, ಇಲ್ಲೊಂದ್ ಕೋನ ಉಂಟಾಗೈತಿ, ಇಲ್ಲೇ ಕೋನ ಉಂಟಾಗೈತಿ, ಇಲ್ಲೇ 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 ಇಲ್ಲಿ ಕೋನ ಉಂಟಾಗೈತಿ. ಈ ತರ ನೋಡ್ರಿ, ಇಲ್ಲೇ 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 ಕೋನ ಉಂಟಾಗೈತಿ. ನೆಕ್ಸ್ಟ್ ನಾಲ್ಕನೇ ನೋಡ್ರಿ, ಚಿತ್ರದಲ್ಲಿರುವ ಕೋನ ಮತ್ತು ಅದರ ಶೃಂಗ ಹಾಗೂ ಬಾಹುಗಳನ್ನ ಹೆಸರಿಸಿ. ಉದಾಹರಣೆ ಕೊಟ್ಟರವರು, ಕೋನ ಎಕ್ಸ್ ವೈ ಜೆಡ್, ಶೃಂಗ ವಾಯ್ ಆಗೈತಿ ಇಲ್ಲಿ, ಬಾಹುಗಳು ಅಂದ್ರೆ ಇದಕ್ಕೆ ಈ ಸಿಂಬಲ್ಗೆ ಕಿರಣ ಅಂತ ಹೇಳ್ತೀವಿ. ಬಾಹುಗಳು ಯಾವ್ಯಾವು? Y, Y X, Y Z. Next ಇದನ್ನ ನೋಡೋಣ್ರಿ ಈಗ, ಕೋನ ಯಾವ್ದಿಲ್ಲೇ ಎದ್ದು ಇದೇ ರೀತಿ ಗುರುತಿಸ್ಬೇಕು. ಕೋನ ಕೋನ E D C, E D C, ಕೋನ ಇ ಡಿ ಸಿ ಹೌದು. ಶೃಂಗ ನೋಡ್ರಿ, ಇದ್ರೊಳಗ ಶೃಂಗ ಯಾವ್ಯಾವ್ದು? ಶೃಂಗ ಡಿ ಆಗಿದೆ. ಬಾಹುಗಳು ಬಾಹುಗಳು ಡಿ ಡಿ ಬಾಹು ಮತ್ತು ಡಿ ಸಿ ಬಾಹು, ಡಿ ಸಿ ಬಾಹು. ಇದಾಯ್ತು. ನೆಕ್ಸ್ಟ್ ಬಿ ನೋಡ್ರಿ, ಬಿನು ಇದೇ ರೀತಿ ಬರೆದಾಗ ಕೋನ ಯಾವ್ದು ಇದ್ರೊಳಗ? ಕೋನ ಬಿ ತಗೊಂಡಾಗ ಕೋನ ಎಲ್ ಅಂದ್ರ ಕೆ ಎಲ್ ಎಂ, ಕೋನ ಸಿಂಬಲ್ ಹಾಕ್ರಿ, ಕೋನ ಕೆ ಎಲ್ ಎಂ, ಶೃಂಗ ಎಲ್ ಆಗಿದೆ, ಶೃಂಗ ಎಲ್, ಬಾಹುಗಳು ಬಾಹುಗಳು L K L M. C C ಅನ್ನು ನೋಡೋದಾದ್ರ ಕೋನ ಯು ಶೃಂಗ ಕೋನ ಎಸ್. ಅಂದ್ರ ಕೋನವನ್ನ ಈ ರೀತಿನೂ ತೋರಿಸ್ಬೋದು ಅಂತ ಹೇಳುತ್ತಲ್ಲ, ಕೋನ ಇದು, ಶೃಂಗನು ಇವನ ಇಲ್ಲೇ ಇವು ಅಷ್ಟೇ ತೋರಿಸಿದ ಶೃಂಗ. ಬಾಹುಗಳು ಬಾಹುಗಳು ಯು ಟಿ ಮತ್ತ ಯು ಎಸ್. ಇದು ಒಂದಾಯ್ತು. ಡಿ ನೋಡ್ಬಿಡಿ, ಕೋನ ಇದು ಸರಳ ಕೋನ, ಮೊದ್ಲು ಹಾಕ್ಬಿಡ್ತೀನಿ. ಪಿ ಕ್ಯೂ ಆರ್, ಶೃಂಗ, ಶೃಂಗ ಇಲ್ಲ ಆದ್ರೂ ಎರಡು ಎಲ್ ಕೂಡ್ಯಾವೋ ಅದಕ್ಕೆ ಶೃಂಗ ಅಂತೀವಿ, ಶೃಂಗ ಕ್ಯೂ. ಬಾಹುಗಳು ಬಾಹುಗಳು ಕ್ಯೂ ಪಿ ಮತ್ತ ಕ್ಯೂ ಆರ್.
ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಕೋನಗಳ ಪ್ರಕಾರಗಳ ಬಗ್ಗೆ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನ ಒತ್ತಿ.